ಎಲ್ರಿಗೂ ನಮಸ್ಕಾರ. ಮುಖ್ಯವಾಗಿ ಏನು ನಮ್ಮ ಡೆಲಿಗೇಟ್ಸು ಅಧ್ಯಕ್ಷರುಗಳ ಒಂದು ಆಶೀರ್ವಾದದಿಂದ ಇವತ್ತಿನ ದಿನ ನನ್ನನ್ನು ಗೆಲ್ಲಿಸಿದ್ದಾರೆ. ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ನಮ್ಮ ಆನಂದ ರೆಡ್ಡಿ ಅಣ್ಣವರು, ಎಂ.ಆರ್. ಮುರಳಿಯವರು, ರಘುಪತಿ ರೆಡ್ಡಿಯವರು, ನಮ್ಮ ಶ್ರೀನಿವಾಸ ರೆಡ್ಡಿಯವರು, ಮುಖ್ಯವಾಗಿ ನಮ್ಮ ಕಾಡೇಲ್ ನಾಗರಾಜಣ್ಣವ್ರ ಬಗ್ಗೆ ಎರಡು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತಿನ ದಿನ ನಾನಿಲ್ಲಿ ನಿರ್ದೇಶಕನಾಗಬೇಕಾದ್ರೆ ಮುಖ್ಯ ಕಾರಣಕರ್ತರವರೇ. ಯಾಕಂದರೆ ಭದ್ರಾ ಬುನಾದಿ ಹಾಕಿದರು, ಅದರ ಒಂದು ಮೇರೆಗೆ ಇವತ್ತಿನ ದಿನ ಅವರ ಆಶೀರ್ವಾದ ಇನ್ನೂ ಹೆಚ್ಚಿಗಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ನಮ್ಮ ಶಾಸಕರು ಅವರು ಎಷ್ಟೇ ಒತ್ತಡಗಳಿದ್ರೂ ಸಹ 24 ಗಂಟೆನೂ ಏನು DCC ಬ್ಯಾಂಕಿಂದ ಹಿಡಿದು ಕೋಮಲ್ ಚುನಾವಣೆ ಎಷ್ಟೊಂದು ಸೀರಿಯಸ್ ಆಗಿ ತಗೊಂಡ್ರೆ ನಾವು ಸಹ ನನಗೆ ಎಷ್ಟೋ ಸಲ ಫೋನ್ ಮಾಡಿ ಹೇಳೋರು, ನೀ ಏನಣ್ಣ ಸೀರಿಯಸ್ ತಗೋತಾ ಇಲ್ಲ, ನೀನು ಆರಾಮಾಗಿ ಓಡಾಡ್ಕೊಂಡಿದ್ದೀಯಾ, ನಮ್ಗೆ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಚುಚ್ಚಿ ಚುಚ್ಚಿ ಅವ್ರು ಎಬ್ಬಿಸಿ ಕೆಲಸ ಮಾಡಿದ್ರು. ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ನಾನು ಕೃತಜ್ಞತೆ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ನಮ್ಮ ಆನಂದಣ್ಣ ಅವರಂತೂ 24 24x7 ಎಷ್ಟೊತ್ತಲ್ಲಾದ್ರೂ ಫೋನ್ ಮಾಡೋದು. ಈ 2 ಗಂಟೆಯಲ್ಲಿ ಫೋನ್ ಮಾಡಿದ್ರು ಬ್ಯುಸಿ ಅವ್ರದ್ದು. ಏನಣ್ಣ ಬ್ಯುಸಿ ಅಂದರೆ ಏನು ಮಾಡೋದಪ್ಪ, ಜವಾಬ್ದಾರಿ ಕೊಟ್ಬಿಟ್ಟಿದ್ದೀರಿ, ಅದನ್ನು ಉಳಿಸ್ಕೋಬೇಕಲ್ಲ ಅನ್ನೋ ಒಂದು ಕಾರಣ ಇದೆ, ನಾನು ಮಾಡಲೇಬೇಕು. ಮುಖ್ಯವಾಗಿ ಇನ್ನೊಂದು ಹೇಳಿದ್ರೆ, ಆವಾಗಲೇ ಒಂದು ಪ್ರಶ್ನೆ ಕೇಳ್ತಿದ್ರಿ ಅವ್ರನ್ನ, ಈ ಮನೆ ಅದೃಷ್ಟ ರಾಜಕೀಯಕ್ಕೆ ಅಂತ ಹೇಳ್ಬಿಟ್ಟು, ಅದು 100ಕ್ಕೆ 100 ಸತ್ಯ. ಯಾಕಂದರೆ ಇಲ್ಲಿಂದ ನಾವು ಏನೇನು ಪ್ರಯತ್ನ ಮಾಡಿದ್ದೀವಿ, ಅದು ಆಗದೇ ಇರುವಂಥ ಕೆಲಸಗಳು ಸಹ ಈ ಮನೆಯಲ್ಲಿ ನಾವು ಕುಂತಾಗ ಆ ಕೆಲಸಗಳು ಆಗಿದ್ದಾವೆ, ನಿದರ್ಶನಗಳು ಇದ್ದಾವೆ. ಯಾಕಂದರೆ ಅವ್ರ ಮುಂದೆ ನಾನು ಹೆಚ್ಚಿಗೆ ಅವ್ರನ್ನ ಇದನ್ನ ಹೊಗಳಲಿಕ್ಕೆ ಕೇಳಲ್ಲ. ಯಾಕಂದರೆ ನನ್ನ ಒಂದು ಅನಿಸಿಕೆ ವೈಯಕ್ತಿಕವಾಗಿ ಹೇಳ್ತೀನಿ, ಈ ಮನೆ ಅದೃಷ್ಟದ ಮನೆ ಅಂತಲೂ ಸಹ ನಾನು ಈ ಕ್ಷಣದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ MR ಅವ್ರದ್ದು ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಅವ್ರ ರಾಜಕಾರಣ ಹೆಂಗೆ ಅಂತ ಹೇಳ್ಬಿಟ್ಟು ಯಾರೇನು ಹೇಳೋಂಥದ್ದೇನು ಅವಶ್ಯಕತೆ ಇಲ್ಲ. ಅವರು 24ಕಲ್ಲ 48 ಯಾವಾಗ ನೋಡಿದ್ರು ಫೋನಲ್ಲ ಫೋನ್ ಆನೇ, ಆ ರೀತಿ ಕೆಲಸ ಮಾಡಿದ್ದಾರೆ. ನಮ್ಮ ಎಲ್ಲ ನಮ್ಮ ನಮ್ಮ ನಾರಾಯಣವರಿದ್ದಾರೆ, ನಮ್ಮ ಬಾಬು ಅವರು, ನಮ್ಮ ಪ್ರಭಾಕರಣ್ಣವರು, ನಮ್ಮ ಶಂಕರಣ್ಣವರು, ನಮ್ಮ ಶಂಕರರು, ಎಲ್ಲ ರೀತಿಯ ನಮ್ಮ ಹಿಂದೆ ಕೂತ ಎಲ್ಲ ನಮ್ಮ ನಾಯಕರುಗಳು ಸುಮಾರು ಎಲ್ಲರೂ ಎಲ್ಲರ ಒಂದು ಶ್ರಮ. ಮುಂದೆ ಕೂತಿರ್ತಾರೆ ಅವರೂ ಸಹ ಎಲ್ಲರೂ ನಮ್ಮ ನಾಯಕರುಗಳೇ. ಯಾರು ಕಾರ್ಯಕರ್ತರು ಬಂದಿಲ್ಲ, ನಾಯಕರುಗಳು ಬಂದಿರೋದು. ಅವರೆಲ್ಲರ ಒಂದು ಸಹಕಾರದ ಇವತ್ತಿನ ನಾನು ನಿರ್ದೇಶಕನಾಗಿ ನಾನು ಆಯ್ಕೆ ಆಗಿದ್ದೀನಿ. ಬಹುಶಃ ಅವ್ರಿಗೆ ಯಾವತ್ತೂ ಸಹ ಚ್ಯುತಿ ಬರದಾಗೆ ನನ್ನ ಒಂದು ಕೆಲಸವನ್ನು ನಾನು ನಿಭಾಯಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಯಲ್ಲಪಲ್ಲಿ ಪ್ರಕಾಶ್ ಹೇಳ್ದಂಗೆ 10-10 ಜನನೇ 8-8 ಜನನೇ ಕರ್ಕೊಂಡ್ಬಂದು ಓಟ್ ಹಾಕ್ಸಿದ್ರು ಅಂತ ಹೇಳಿ.
ಹಾಂ
ಸರ್, ಅದು ನಮ್ಮ ಇಷ್ಟ, ನಾವು ಎಷ್ಟು ಜನನ ಕರ್ಕೊಂಡ್ಬರ್ತೀವಿ.
ಅಪ್ಪ,
ಅವರು ಆರೋಪ ಮಾಡಿದ್ರು.
ಏನಂದ್ರೆ
ಯಾರ ಮೇಲೆ?
ಆರೋಪ ಮಾಡಿದ್ದು ಒಂದು ಮಾಸ ಕರ್ಕೊಂಡ್ಬಂದಿರ, ಒಬ್ಬ 5 ಜನ 10 ಜನನೇ ಕರ್ಕೊಂಡ್ಬಂದು ಓಟ್ ಹಾಕಿದ್ರು.
ಹಾಂ,
ಅದು ಯಾವ ತರ ಭಯ ಅವರಿಗೆ ಕಾಡಿತ್ತು ಅಂತ
ಯಾರ ಮೇಲೆ?
ಭಯ ಅದು ನಮ್ಮ ಸ್ಟ್ರಾಟಜಿ.
ನಮ್ಗ ಅಲ್ಲಪ್ಪ.
ಅದು ಇದು ಭಯ ಅಲ್ಲ.
ಅವರು ಆರೋಪ ಮಾಡಿದ್ರು ಪ್ರೆಸ್ ಮೀಟ್ ಅಲ್ಲಿ.
ಈಗ ಒಂದು ಹೇಳ್ತೀನಿ, ಪಕ್ಷಕ್ಕೆ ಯಾರೇ ಆಗಿರಲಿ ಲಾಯಲ್ ಆಗಿರಬೇಕು. ಆ ಲಾಯಲ್ ಆಗಿದ್ರೆ ಅದು ಕೆಲಸ ಒಂದಲ್ಲ ಒಂದಿನ ಅದು ಕೈ ಹಿಡಿಯುತ್ತೆ. ಅದು ಈಗ ಈ ಕಡೆ ಪ್ರಕಾಶ್ ಅಪ್ಪನವ್ರ ವಿಚಾರ ಹೇಳ್ತಿದ್ದೀನಲ್ಲ, ಈ ಕಡೆ ಯಾರು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ರು ಅಲ್ವೇ? ಇನ್ನು ನಮ್ಮ ಕಡೆ ಯಾರು ನಿಂತಿದ್ರು ಪಕ್ಷೇತರವಾಗಿ? ಕಾಂಗ್ರೆಸ್ಸೇ ತಾನೇ. ಇನ್ನು ಹೆಂಗಪ್ಪ ಮಾಡಿದೆ ಕಾಂಗ್ರೆಸ್ಸು ಅಭ್ಯರ್ಥಿಗೆ ತಾವು ಹೆಂಗೆ ಮಾಡಿದ್ರಿ? ಯಾವುದು ಇನ್ನು ಯಾವ ಪಕ್ಷ ಯಾವ ರೀತಿ ನಾವೇನು ಅಂದ್ಕೊಳ್ಳೋದು? ಅಲ್ಲ, ಇನ್ನು ಅಲ್ಲಿ ಎಷ್ಟು ಶ್ರಮ ವಹಿಸಿ ಅದರಲ್ಲಿ ಒಂದು 20% ಈ ಕಡೆ ಶ್ರಮ ಹಾಕಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿಗೆ. ಇನ್ನು ಯಾವುದು ಯಾವ ಪಕ್ಷ ಯಾವುದು ಅಂತ ನಾವು ತಿಳ್ಕೊಳ್ಳೋದು? ಯಾರು ಜನ ಯಾವ ರೀತಿ ಗೊಂದಲದಲ್ಲಿದ್ದಾರೆ ಈಗ?
ಅಂದರೆ ನಿಮ್ಮ ಪ್ರತಿಸ್ಪರ್ಧಿಗೆ ಅವ್ರು ಸಪೋರ್ಟ್ ಮಾಡಿದ್ದಾರೆ.
ಮಾಡಿದ್ರು 100ಕ್ಕೆ 100.
ನಿಮಗೆ ಕಾಂಗ್ರೆಸ್ನ ಡೆಲಿಗೇಟ್ ಅಭ್ಯರ್ಥಿಗಳು ಓಟ್ ಹಾಕಿದ್ರು ನಿಮಗೆ
ಯಾರು ಅದು ರಾಜಕಾರಣದಲ್ಲಿ
ಅಲ್ಲ ಹಾಕಿದ್ದಾರೆ ಅಂತ ಒಂದು
ಇಲ್ಲ ಇಲ್ಲ, ನಾವು ಸದ್ಯ ನಾವು ನಮ್ಮದು ಆ ಕಡೆ ಹೋಯ್ತು ನಾವು ಹೇಳ್ಕೊತಾ ಇದ್ರೆ ಇದ್ದಿದ್ದ 12, 10, 12, 13 ಓಟ್ ಇದ್ದಿದ್ದು 28 ತಗೊಂಡವ್ರೆ.
ಅವ್ರದ್ದು ಇದ್ದಿದ್ದೇ 10 ಓಟು, 22 ತಗೊಂಡಿದ್ದಾರೆ, 28, ಇನ್ನೂ 18 ಜಾಸ್ತಿ ತಗೊಂಡವ್ರೆ.
ನಾವು ಹೆಂಗೆ ಹೇಳಲಿಕ್ಕೆ ಆಗ್ತದೆ?
ಈ ಹೊಸ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಾರೆ, ಹೇಗಿರ್ಬೋದು ರೈತರಿಗೆ ನಿಮ್ಮ
ಈಗ ನನಗಿಂತ ಸೀನಿಯರ್ ಇದ್ದಾರೆ ನಮ್ಮ ನಾಗಣ್ಣ, ಅವರ ಒಂದು ಮಾರ್ಗದರ್ಶನ, ಶಾಸಕರ ಮಾರ್ಗದರ್ಶನ, ಅಲ್ಲಿ ಯಾವ ರೀತಿ ಈಗ ಪಾಪ ಅಧ್ಯಕ್ಷರಾಗಿದ್ರಲ್ಲ ಹಿಂದೆ ಇವರು ಪಾಪ ಅವ್ರು ಈ 6 ತಿಂಗಳಲ್ಲಿ ಆಡಳಿತ ಅಧಿಕಾರಿಯನ್ನು ನೇಮಕ ಬೇರೆ ಮಾಡಿದ್ರಲ್ಲ, ಆ ಒಂದು ಇದರಲ್ಲಿ ಏನೇನು ಆಗಿದೆಯೋ ಏನೇನು ಹೋಗಿದೆಯೋ ಕಂಪ್ಲೀಟ್ ಏನೋ ಇದೆಯೋ ಇರೋದನ್ನು ತಿಂದಾಕಿದ್ದಾರೆ, ಇನ್ನೂ ಗೊತ್ತಾಗಲಿಲ್ಲ. ಅದೆಲ್ಲ ನೋಡಿ ಹೋಗಿ ನೋಡಿ ಅಲ್ಲಿ ಹೋಗಿ ನೋಡಿ ಅದ್ರ ಬಗ್ಗೆ ಎಲ್ಲ ವಿಸ್ತಾರವಾಗಿ ತಗೊಂಡು ದಾಖಲೆಗಳ ಸಮೇತ ತಗೊಂಡು ಅದ್ರ ಬಗ್ಗೆ ಏನು ಬೇಕೋ ಮಾಡುವಂಥ ಕೆಲಸ ಮಾಡ್ತೀವಿ. ನಾವಂತೂ ದುಡ್ಡಿಗಂತೂ ರಾಜಕಾರಣ ಮಾಡೋಕೆ ಹೋಗ್ತಾ ಇಲ್ಲ. ಅದು ಮುಂದೆ ಗೊತ್ತಾಗತ್ತೆ, ನಿಮಗೆ ಗೊತ್ತಾಗತ್ತೆ.
ಪೂರ್ವದಲ್ಲಿರೋ ಕಷ್ಟ ಈ ಕಡೆ ಪಶ್ಚಿಮದಲ್ಲಿ ಆಗ್ಲಿಲ್ಲ, ಈಸಿ ಆಗ್ತಿತ್ತು.
ಹ್ಞೂ ಯಾವುದು ನಮಗುನ? ಇಲ್ಲಣ್ಣ, ಆಯ್ತು, ಅದು ರಾಜಕಾರಣ ಅದು ಬೇರೆ. ಅದು ಏನಾಯಿತು ಅಂದರೆ ಅಲ್ಲಿ ಟ್ರಯಾಂಗಲ್ ಫೈಟ್ ಬಂದಾಗ ಈಗ ಆಯ್ತಪ್ಪ, ಈಗ ಲೀಡ್ರ್ಗಳೇ, ಕಾಂಗ್ರೆಸ್ ಲೀಡ್ರ್ಗಳೇ ಹಾಕ್ಬಿಟ್ರಲ್ಲ ಪ್ರಕಾಶ್ ಅಪ್ಪನಿಗೆ ಓಟುಗಳು. ಪಾಪ ರಾಜೇಂದ್ರ ಗೌಡ ಮೂರನೇ ಪ್ಲೇಸ್ ತಳ್ಳಿಬಿಟ್ರಲ್ಲಪ್ಪ. ಪಾರ್ಟಿ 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 ಅಂತ ಪಾಪ ಒದ್ದಾಡಿ ಆತ, ಒದ್ದಾಡಿ ಒದ್ದಾಡಿ ಅವ್ರ ಹಿಂದೆ ಇದ್ದ ಲೀಡರ್ಗಳೇ ಹಾಕ್ಬಿಟ್ರಲ್ಲ ಹೆಂಗೆ?
ದೊಡ್ಡ ದೊಡ್ಡ ಲೀಡರ್.
ದೊಡ್ಡ ದೊಡ್ಡ ಲೀಡರ್ಗಳೇ ಹಾಕ್ಬಿಟ್ರೆ. ನೀವು ಬೇಕಾದ್ರೆ ರಾಜೇಂದ್ರ ಗೌಡ್ರನ್ನ ಕೇಳಿ, ಹಣ ಏನು ಎಲ್ಲಿ ತಪ್ಪಾಯ್ತು ನಿಮಗೆ, ಯಾರ್ಯಾರು ನಿಮ್ಗೆ ತೊಂದರೆ ಮಾಡಿದ್ರು, ಮೋಸ ಮಾಡಿದ್ರು ಕೇಳ್ರಿ, ಹೇಳ್ತಾರೆ ಅವ್ರೇನೆ.
ಸರ್, ಹೊಸ ಕಮಿಟಿಯನ್ನು ಹಾಲಿನ ದರ ಹೆಚ್ಚಿಗೆ ಮಾಡ್ತೀರಾ?
ಅದು ನೋಡೋಣ ಮುಂದಕ್ಕೆ.